ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಮಾರ್ಚ್ ಹದಿನಾರರಿಂದ ಹದಿನೆಂಟರವರೆಗೆ ಅದ್ದೂರಿಯಾಗಿ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ನೀಡುವಂತೆ ಕುಮಟಾದ ಅಧಿದೇವತೆ ದೇವರಹಕ್ಕಲದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿಯವರಾದ ಕೃಷ್ಣಬಾಬಾ ಪೈ ವಿನಂತಿಸಿದರು. ಚಂದಾವರ ಸೀಮೆಯ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಬುಧವಾರ ನಡೆದ ಶ್ರೀ ದೇವರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವದ ನಿವೇದನಾ ಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿಯವರಾದ ಕೃಷ್ಣ ಬಾಬಾ ಪೈ ಅವರು, ಶಕ್ತಿಯುತ ಮತ್ತು ಪವಾಡದೇವ ಶ್ರೀ ಹನುಮಂತನ ಮೂರ್ತಿ ಭಿನ್ನವಾದ ವಿಷಯ ಕೇಳಿ ಬಹಳ ನೋವಾಯಿತು. ಆದಷ್ಟು ಬೇಗ ದೇವರ ಪುನರ್ ಪ್ರತಿಷ್ಠಾಪನೆಯಾಗಬೇಕು. ಈ ವಿಚಾರದಲ್ಲಿ ವಿಳಂಬ ಮಾಡುವುದು ಸರಿಯಲ್ಲ. ಹಾಗಾಗಿ ಮಾರ್ಚ್ ಹದಿನಾರರಿಂದ ಹದಿನೆಂಟರವರೆಗೆ ಶ್ರೀ ಹನುಮನ ಮೂಲ ಲೋಹಮೂರ್ತಿಯ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲು ನಿಶ್ಚಯಿಸಲಾಗಿದೆ. ಭಕ್ತರು ತನು ಮನ ಧನದಿಂದ ಸಹಕರಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ದಿನಗಳ ಆಸೆ ಇಂದು ಸಫಲವಾಗಿದೆ. ಬಹುದಿನಗಳಿಂದ ಇಂದಿನ ಈ ಕಾರ್ಯಕ್ರಮ ಏನಿತ್ತು ಅದು ವಿಚಾರ ನಡೀತಾ ಇತ್ತು. ದೇವರಲ್ಲಿ ಪ್ರಸಾದ ಮೂಲಕ, ವೈದಿಕರ ಮಾರ್ಗದರ್ಶನ ಮೂಲಕ ಇಂದು ಈ ಕಾರ್ಯಕ್ಕೆ ಪ್ರಾರಂಭವಾಗಿದೆ. ನನಗೆ ತುಂಬ ಸಂತೋಷವಾಗಿದೆ. ಕುಮಟಾದಲ್ಲಿ ಶ್ರೀದೇವರ ಸವಾರಿ ಇದ್ದಾಗಲೂ ಈ ವಿಷಯ ನನ್ನ ಗಮನಕ್ಕೆ ಬಂದಿತ್ತು. ಆಗಿಂದಲೂ ನಾನು ಶ್ರೀದೇವರಲ್ಲಿ ಅಲ್ಲಿಂದಲೇ ಪ್ರಾರ್ಥನೆ ಮಾಡುತ್ತಾ ಇದ್ದೆ. ಇಂಥ ಕೆಲಸಗಳು ಬಹಳ ದಿನಗಳವರೆಗೆ ಇರಬಾರದು, ಆದಷ್ಟು ಬೇಗ ಇಂಥ ಪ್ರತಿಮೆಗೆ ಏನಾದರೂ ತೊಂದರೆ ಆದಲ್ಲಿ ಅದನ್ನು ಈ ತಾಬಡ್ತೋಬ ನಿವಾರಣೆ ಮಾಡುವಂಥದ್ದು ಇರುತ್ತದೆ.
ಶ್ರೀ ಹನುಮಂತ ದೇವರ ಕಲಾವೃತ್ತಿ ಸಮಿತಿಯ ಅಧ್ಯಕ್ಷರಾದ ಅರ್ಜಿ ನಾಯ್ಕ್ ಮಾತನಾಡಿ, ನಮ್ಮ ಶ್ರೀ ಹನುಮಂತನ ಮೂರ್ತಿಗೆ ಒಂದು ಸಾವಿರದ ಎಂಟುನೂರ ವರ್ಷಗಳ ಇತಿಹಾಸ ಇದೆ. ಇಂತಹ ಪುರಾತನ ದೇವರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲು ಭಕ್ತರೆಲ್ಲ ನಿರ್ಧರಿಸಿದ್ದಾರೆ. ಶ್ರೀ ದೇವರ ಪ್ರಸಿದ್ಧ ರಾಜ್ಯ ದೇಶಾದ್ಯಂತ ಪಸರಿಸಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಲಕ್ಷಕ್ಕೂ ಅಧಿಕ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲು ವಿವಿಧ ಸಮಿತಿಗಳನ್ನು ರಚಿಸಿಕೊಂಡು ಈಗಾಗಲೇ ನಮ್ಮ ಚಂದಾವರ ಸೀಮೆ ಜನರು ಕೆಲಸ ಶುರು ಮಾಡಿದ್ದಾರೆ. ಅಲ್ಲದೆ ಭಕ್ತರು ಇನ್ನೇನಾದರೂ ಸಲಹೆ ಸೂಚನೆ ನೀಡಿದರೆ ಅದನ್ನು ಪರಿಗಣಿಸಿ ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸಲಾಗುವುದು ಎಂದರು.
ಹದಿನೆಂಟಕ್ಕೆ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಸಮಸ್ಯೆ ಬರದಿದ್ದ ಹಾಗೆ, ಆ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಅನಾನುಕೂಲತೆ ಆಗದ ಹಾಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಇವತ್ತು ನಮ್ಮ ನಿಮ್ಮೆಲ್ಲರ ಮೇಲಿದೆ. ವಿಚಾರ ಮಾಡಿ. ಹಾಗಾಗಿ ಇದು ಮಾತನಾಡುವಂತ ಸಮಯ ಅಲ್ಲ, ಯಾಕಂದ್ರೆ ಕೃಷ್ಣ ಪೈಯರ್ನ ಆದಷ್ಟು ಬೇಗ ಬಿಟ್ಕೊಡ್ಬೇಕಾಗಿ ನಾವು ಮೇಲೆ ಒಂದು ಬದಿಗೆ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ. ಇನ್ನೊಂದು ಅಂತ ಹೇಳಿದ್ರೆ ನಾವು ವಿಚಾರಣೆ ಹೇಳ ನಾವು ಇಲ್ಲಿ ಹೇಳಲೇಬೇಕಾಗ್ತದೆ. ನಮಗೆ ಬಹುಶಃ ಇಲ್ಲಿ ದುಡ್ಡಿನ ಕೊರತೆ ಆಗಲಾರದು.
ಆದ್ರೆ ಒಂದು ಕೊರತೆ ಏನಂದ್ರೆ ಭಗವಂತ ನಮಗೆ ನಮ್ಮ ಸತ್ಯ ನಿದರ್ಶನ ಈ ಒಂದು ವಾರದ ಒಂದು ಹದಿನೈದು ದಿನದ ಒಳಗಡೆ ಇನ್ನು ಮುಂದೆ ಮೂರು ದಿನದ ಕಾರ್ಯಕ್ರಮ ಅತ್ಯಂತ ಗಹನವಾದ್ದು ಮತ್ತು ಅತ್ಯಂತ ಮಹತ್ವ ಪಡ್ಕೊಳ್ತದೆ. ಯಾಕಂದ್ರೆ ನಮ್ಮ ಈ ಮೂರ್ತಿಗೆ ಬಹುಶಃ ಅವರು ನಮ್ಮ ವೈದಿಕರು ಮತ್ತು ನಮ್ಮ ಮೊಕ್ತೇಸರ ಮಂಡಳಿ ಹೇಳಿದ ಪ್ರಕಾರ ಒಂದು ಸಾವಿರದ ಎಂಟುನೂರು ವರ್ಷದ ಇತಿಹಾಸ ಇದೆ ಅಂತಕ್ಕಂಥ ಮಾತನ್ನ ನಾವು ಮೊನ್ನೆ ಮೊನ್ನೆ ಕೇಳಿದೆ. ಬಹುಶಃ ಇಷ್ಟು ಹಳೆಯದ ಬಹುಶಃ ದೇವ ದೇವರ ಮೂರ್ತಿ ಬಹುಶಃ ಎಲ್ಲೂ ಇರ್ಲಿಕ್ಕಿಲ್ಲ. ಹಾಗಾಗಿ ಅಂತ ಒಂದು ಮೂರ್ತಿಯ ಮೂರ್ತಿಯನ್ನ ಪ್ರಸಾದ ಮೂಲಕ ಕೇಳಿದಾಗ ಅವರ ಬೆಂಗಳೂರಿನ ಆ ಮೂರ್ತಿಯ ಏನು ಮೋಲ್ಡ್ ಮಾಡ್ತಾರೆ, ಅವ್ರು ಬಂದು ಅದನ್ನ ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದ್ದಾರೆ ಅವರು. ಅವ್ರ ಮುಖಾಂತರ ಕೆಲಸ ನಡೀತದೆ. ಇಲ್ಲಿ ನಮ್ಗೆ ಸ್ವಲ್ಪ ಟೈಮು ಸಿಗ್ತದೆ. ಹಾಗಾಗಿ ಈಗ ಒಂದು ನಿಮ್ಮಲ್ಲಿ ಇವತ್ತೇ ಕೃಷ್ಣಪಾಯರ ಮುಂದ್ಗಡೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತದೆ ನಾನು. ಈಗ ನಾವು ವೇದಿಕೆ ಮೇಲೆ ಕುಂತರಷ್ಟೇ ಅಲ್ಲ, ನಿಮಗೆ ನಮ್ಗಿಂತ ಅನೇಕ ವಿಚಾರಗಳು ನಿಮಗೆ ಬರ್ತದೆ ಕೆಲವರು. ಅದನ್ನ ದಯವಿಟ್ಟು ಮೊಕ್ತೇಸರ ಮಂಡಳಿ ಆಗಲಿ ಅಥವಾ ನಮ್ಮ ಮುಂದೆ ಹೇಳಿದ್ರೆ ಅದನ್ನ ಅಂದ್ರೆ ಆ ಕಾರ್ಯಕ್ರಮ ಒಳ್ಳೇದಾಗುವ ದೃಷ್ಟಿಯಿಂದ ಹೇಳಿದ್ರೆ ಅದನ್ನ ದಯವಿಟ್ಟು ನೀವು ಕೊಟ್ಟಂತ ಸಲಹೆಗಳನ್ನ ಹೃತ್ಪೂರ್ವಕವಾಗಿ ಅದನ್ನ ಸ್ವೀಕಾರ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸ ಮಾಡ್ತೀವಿ ಹೇಳ್ತೇನೆ.
ಟ್ರಸ್ಟಿ ಎನ್ಎಸ್ ನಾಯ್ಕ್ ಮಾತನಾಡಿ, ಸಾವಿರದ ಆರುನೂರ ಎಪ್ಪತ್ತು ಇಸವಿಯಲ್ಲಿ ಆರಂಭವಾದ ಈ ದೇವಸ್ಥಾನಕ್ಕೆ ಸಾವಿರ ವರ್ಷಗಳ ಇತಿಹಾಸವಿದೆ. ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳಲ್ಲಿ ದೇವರ ಒಂದೇ ಮೂರ್ತಿ ಇರುತ್ತದೆ. ಆದರೆ ನಮ್ಮ ಈ ದೇವಾಲಯದಲ್ಲಿ ಹನುಮಂತನ ಎರಡು ಮೂರ್ತಿಗಳಿವೆ. ಹಾಲಕ್ಕಿ ಗೌಡರು, ನಾಡವರು ಮತ್ತು ನಾಮಧಾರಿ ಸಮಾಜದವರು ಹೆಚ್ಚಾಗಿ ನಡೆದುಕೊಳ್ಳುವ ಶಕ್ತಿ ಕ್ಷೇತ್ರದ ಅಭಿವೃದ್ಧಿ ಹಂತ ಹಂತವಾಗಿ ನಡೆದಿದೆ. ಮೂರು ದಿನಗಳು ಅದ್ದೂರಿಯಾಗಿ ನಡೆಯುವ ಈ ಪ್ರತಿಷ್ಠಾಪನಾ ಮಹೋತ್ಸವ ಗೋಕರ್ಣದ ಆಗಮ ವಿದ್ವಾನ್ ವೇದಮೂರ್ತಿ ಕೃಷ್ಣ ಭಟ್ ಷಡಕ್ಷರಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ನೀಡುವ ಮೂಲಕ ಯಶಸ್ವಿಗೊಳಿಸುವಂತೆ ಕರೆ ನೀಡಿದರು.
ಸ್ಥಳ ಇದು. ಯಾಕಂದ್ರೆ ಎಲ್ಲ ದೇವಸ್ಥಾನದಲ್ಲಿ ಒಂದೇ ಮೂರ್ತಿ ಇರ್ತದೆ, ಆದರೆ ನಮ್ಮ ದೇವಸ್ಥಾನದಲ್ಲಿ ಎರಡು ಮೂರ್ತಿ ಇದೆ. ಯಾಕಂದ್ರೆ ಹನುಮಂತನ ಎರಡು ಮೂರ್ತಿ, ಬೇರೆ ಬೇರೆ ಮೂರ್ತಿಗಳಿರ್ಬೋದು, ಆದರೆ ಒಂದು ದೇವಸ್ಥಾನದಲ್ಲಿ ಹನುಮಂತನ ಎರಡು ಮೂರ್ತಿಗಳಿದ್ದದ್ದು ಎಲ್ಲೂ ಇಲ್ಲ. ಇದು ಚಂದಾವರದಲ್ಲಿ ಮಾತ್ರ ಇರುವಂಥದ್ದು. ಇದನ್ನ ನಾವು ಗಮನಿಸಬೇಕು. ನನಗೆ ಒಬ್ಬರು ಹೇಳ್ತಿದ್ರು ಸಿಕ್ಕಿದವರು, ಅನೇಕ ಹನುಮಂತ ದೇವಾಲಯಗಳಿದೆ, ಆದರೆ ನಿಮ್ಮ ಚಂದಾವರದಲ್ಲಿರುವಂತಹ ಏನು ಹನುಮಂತ ದೇವಾಲಯ ಇದೆ ಅದರಷ್ಟು ಪ್ರಸಿದ್ಧ ಮತ್ತು ಮಹಿಮೆ ಉಳ್ಳುವಂತಹ ಬೇರೊಂದು ಹನುಮಂತ ದೇವಾಲಯವನ್ನು ನಾವು ಎಲ್ಲೂ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವರು ನನ್ನ ಹತ್ರ ಹೇಳಿದರು. ನನಗೆ ಬಹಳ ಖುಷಿ ಆಯ್ತಿದು. ಇದು ನಿಜಕ್ಕೂ ಹೌದು. ಈ ದೇವಾಲಯ ಇದಕ್ಕೆ ಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ. ಕ್ರಿಸ್ತಶಕ ಸಾವಿರದ ಅರವತ್ತರಲ್ಲಿ ಮಲ ಗೋವಾ ಕದಂಬರ ಒಬ್ಬ ಸಾಮಂತ ಇಲ್ಲಿ ಸಾಮ್ರಾಜ್ಯ ಕಟ್ಟಿದ, ಕೋಟೆ ಕಟ್ಟಿದ, ಕಾಮದೇವ ಅಂತ ಹೇಳುವ ಅವನ ಕಾಲದಲ್ಲಿ ಒಂದು ಸಣ್ಣ ದೇವಾಲಯ ಇಲ್ಲಿ ಸ್ಥಾಪನೆ ಆಗಿತ್ತು ಅಂತ ನಾವು ಕೇಳಿದ್ದೇವೆ. ಆಮೇಲೆ ಸುಮಾರು ಸಾವಿರದ ಆರುನೂರ ಅರವತ್ತರ ದಶಕದಲ್ಲಿ ವಡಗೇರಿ ಹಾಲಕ್ಕಿ ಸಮಾಜದವರಿಗೆ ಹೊನ್ನಳ್ಳಿಯ ಒಂದು ನದಿಯಲ್ಲಿ ಒಂದು ಮೂರ್ತಿ ಸಿಕ್ಕಿತು. ಅದನ್ನು ಅವರು ತಮ್ಮ ಮನೆಗೆ ತಂದರು. ಮಕ್ಕಳು ಅದನ್ನು ಕಣಜದಲ್ಲಿ ಹಾಕಿದರು. ಕಣಜದಲ್ಲಿ ಹಾಕಿದ ಮೇಲೆ ಅಲ್ಲಿ ಒಂದು ಪವಾಡನೆ ನಡೀತು. ಆ ಭತ್ತದ ಕಣಜ ತುಂಬಿ ಅದು ಉಕ್ಕಲಿಕತ್ತು. ಕಡೆಗೆ ಗೌಡ್ರಿಗೂ ಆಶ್ಚರ್ಯ ಆಯಿತು. ಇಲ್ಲಿಯ ರಾಜನನ್ನ ಸಂಪರ್ಕಿಸಿದ್ರು ಅವರು. ರಾಜನನ್ನ ಸೇರಿಸಿಕೊಂಡು ಅವರು ಕೊಡ್ಲಿಕೇರಿ ಮಠದಲ್ಲಿ ಒಬ್ಬ ಸ್ವಾಮೀಜಿ ಇದ್ದರು, ಬಹಳ ಪ್ರಭಾವಿ ಸ್ವಾಮೀಜಿಯವರು, ತಪಸ್ವಿಗಳು. ಅವರನ್ನು ಭೇಟಿಯಾದಾಗ ಅವ್ರು ಹೇಳಿದರು, ಹಾಗಿದ್ರೆ ಅದನ್ನು ಭತ್ತ ತುಂಬಿ ಚೀಲ ತುಂಬಿಡ್ರಿ, ಮತ್ತು ಇಲ್ಲಿ ಸಣ್ಣ ದೇವಾಲಯ ಇದೆ, ದೊಡ್ಡ ದೇವಾಲಯ ಕಟ್ಟೋಣ ಮತ್ತು ಅಲ್ಲಿ ಅದನ್ನು ಪ್ರತಿಷ್ಠೆ ಮಾಡೋಣ. ಈ ಮೂರ್ತಿ ಅತ್ಯಂತ ಪ್ರಭಾವಿ ಮೂರ್ತಿ, ಮಹಿಮಾ ಮೂರ್ತಿ ಇದು ಅಂತೇಳಿ ಅವರು ಹೇಳಿದರು. ಅದೇ ರೀತಿ ಇವರು ಆ ಚೀಲದಲ್ಲೆಲ್ಲ ಭತ್ತ ತುಂಬಿ ಬೇರೆ ಒಂದು ಗೋಡನೆ ಮಾಡಿದ್ರೆ ಅದಕ್ಕೆ ಎಲ್ಲ ತುಂಬೋಯ್ತು. ಕಡೆಗೆ ಮತ್ತೆ ಪುನಃ ರಾಜರನ್ನ ಸ್ವಾಮೀಜಿಯನ್ನು ಭೇಟಿಯಾದಾಗ ದೇವಾಲಯ ಕಟ್ಟೋಣ ಅಂತೇಳಿ ಪ್ರಾರಂಭ ಮಾಡಿದರು. ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಂಡ್ರು. ಈ ಮಧ್ಯೆ ಚಂದಾವರದ ಆಡಳಿತ ಗೆರಸಪ್ಪಾದವರಿಂದ ಕೈತಪ್ಪಿ ಕೆಳದಿಯ ಸಂಕಣ್ಣ ನಾಯಕನ ಆಡಳಿತಕ್ಕೆ ಸೇರ್ತು. ಸಂಕಣ್ಣ ನಾಯಕನ ಉತ್ತರಾಧಿಕಾರಿಯಾದಂತಹ ವೆಂಕಟಪ್ಪ ನಾಯಕ ತನ್ನ ರಾಜಧಾನಿಯನ್ನ ಕೆಳದಿಯಿಂದ ಇಕ್ಕೇರಿಗೆ ಸ್ಥಳಾಂತರಿಸಿದ. ಅವನ ಸಾಮಂತ ಇಲ್ಲಿ ಚಂದಾವರದಲ್ಲಿ ಆಡಳಿತ ನಡೆಸ್ತಾ ಇರೋದ್ರಿಂದ ಆ ಸಂಪರ್ಕ ಏರ್ಪಟ್ಟಿತು. ಕೆಳದಿಯ ರಾಜರು ಕೂಡ ಈ ದೇವಸ್ಥಾನದ ಕಟ್ಟಡಕ್ಕೆ ಅಮೂಲ್ಯವಾದ ಕೊಡುಗೆಯನ್ನ, ಸಲಹೆಯನ್ನ, ಶಿಲ್ಪಿಗಳನ್ನ ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಗೋಕರ್ಣದ ಆಗಮ ವಿದ್ವಾನ್ ವೇದಮೂರ್ತಿ ಕೃಷ್ಣ ಭಟ್ ಷಡಕ್ಷರಿ, ಟ್ರಸ್ಟಿ ಎಂಆರ್ ನಾಯ್ಕ್, ಅರ್ಚಕ ಬಾಲಕೃಷ್ಣ ಅಡಿ, ಎಂಕೆ ಪಟಗಾರ್, ಉಮೇಶ್ ನಾಯ್ಕ್, ವಡಗೇರಿ ಗೌಡ ಸಮಾಜದ ಮುಖಂಡರಾದ ದೇವುಗೌಡ, ಹನುಮಂತಗೌಡ, ಪ್ರಮುಖರಾದ ಆನಂದ್ ವೈ ನಾಯ್ಕ್, ಸೀತಾರಾಮ್ ನಾಯ್ಕ್ ಇತರರು ವೇದಿಕೆಯಲ್ಲಿದ್ದರು. Canara Plus News, Kumta.